ದೇಶದಲ್ಲಿ ದೊಡ್ಡ ಒಂದು ಆಸ್ತಿಕ ಕೇಂದ್ರ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ. ಈ ಸಾನ್ನಿಧ್ಯಕ್ಕೆ ಲಕ್ಷಾಂತರ ಮಂದಿ ದೇಶಾದ್ಯಂತ ಬರ್ತಿರ್ತಕ್ಕಂಥ ಪವಿತ್ರವಾದ ಕ್ಷೇತ್ರ. ಅನೇಕ ಬೇಕುಗಳನ್ನ ಸುಬ್ರಹ್ಮಣ್ಯ ತನ್ನ ಸಾನ್ನಿಧ್ಯಕ್ಕೆ ತೆಗೆದುಕೊಳ್ಳುವಂಥದ್ದನ್ನು ನಾವು ಕಂಡಿದ್ದೇವೆ. ಅನೇಕ ಬೇಕುಗಳನ್ನ ಒದಗಿಸ್ತಕ್ಕಂಥ ಕೆಲಸ ಆಗಿದೆ. ಅದರ ಸಾಲಿನಲ್ಲಿ ಬ್ರಹ್ಮರಥ ಇರ್ಬೋದು, ಮತ್ತೊಂದಿರ್ಬೋದು, ಎಲ್ಲವನ್ನೂ ಕೂಡ ಈಗ ಸಮರ್ಪಣೆ ಮಾಡಿರ್ತಕ್ಕಂಥ ಭಕ್ತಾದಿಗಳ ಒಂದು ಅಭಿಷ್ಟವನ್ನ ಈಡೇರಿಸ್ತಕ್ಕಂಥ ಕೆಲಸವನ್ನ ಸುಬ್ರಹ್ಮಣ್ಯ ದೇವರು ಮಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಸುಳ್ಯದ ಕೊರಂಜಿ ಕುಟುಂಬದವರಾದಂಥ ರೇಣುಕಾ ಪ್ರಸಾದ್ ಅವರು ಅವರ ಕುಟುಂಬ ಸಹಿತವಾಗಿ ಬೆಳ್ಳಿ ರಥವನ್ನ ಈ ಸಮರ್ಪಣೆ ಮಾಡ್ತಾ ಇದ್ದಾರೆ. ಅವರ ಒಂದು ಪ್ರಾರ್ಥನೆ ಅಭಿಷ್ಟಗಳನ್ನ ಈಡೇರಿಸ್ತಕ್ಕಂಥ ದೃಷ್ಟಿಯಲ್ಲಿ ಬಹುಶಃ ಈ ಒಂದು ಪವಿತ್ರವಾದ ಕೆಲಸವನ್ನ ಮಾಡಿ ಸಾರ್ಥಕತೆಯನ್ನ ಪಡೆದಿರ್ತಕ್ಕಂಥದ್ದಾಗಿದೆ. ನಾನು ಕೂಡ ಈ ಒಂದು ಸತ್ಕಾರ್ಯದಲ್ಲಿ ಭಾಗವಹಿಸ್ತಕ್ಕಂಥ ಸದಾವಕಾಶ ಭಗವಂತ ನನಗೆ ಕಲ್ಪಿಸಿಕೊಟ್ಟಿದ್ದಾನೆ. ಮೊನ್ನೆ ದಿವಸ ಬೆಳಗಿನ ಉಪಹಾರದ ಅನ್ನಪ್ರಸಾದ ಜೊತೆಯಲ್ಲಿ ಬೆಳೆದ ಉಪಹಾರ ಮಾಡತಕ್ಕಂಥ ಕಾರ್ಯಕ್ರಮದಲ್ಲಿ ಕೂಡ ಹೊಸ ಆಡಳಿತ ಮಂಡಳಿ ನಾನು ನನಗೆ ಬರಬೇಕು ಅಂತ ಹೇಳಿದ ಪ್ರಕಾರ ನಾನು ಬಂದಿದ್ದೆ. ಹೊಸ ಆಡಳಿತ ಮಂಡಳಿಯ ಒಂದು ಆ, ಪ್ರಯತ್ನ ಮತ್ತು ಕುರುಂಜಿಯವರ ಒಂದು ಸೇವೆ ಇದೆಲ್ಲವೂ ಕೂಡ ಸೇರಿಕೊಂಡು ಇವತ್ತು ಈ ಒಂದು ಕ್ಷೇತ್ರಕ್ಕೆ ಆ ಬೆಳ್ಳಿ ರಥವನ್ನು ಒದಗಿಸ್ತಕ್ಕಂಥ ಆಯಿತು. ಭಗವಂತನ ಸ್ವೀಕಾರದೊಂದಿಗೆ ಈ ಸಮಾಜದ ಸಮಸ್ತ ಜನರಿಗೆ ಒಳ್ಳೆಯದನ್ನು ಕರುಣಿಸಲಿ ಅಂತ ನಾನು ನಾನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ಸಮಾಜದ ಆ ಎಲ್ಲ ಸ್ತರಗಳಲ್ಲಿ ಸಾಮಾಜಿಕ ಸಾಮರಸ್ಯಕ್ಕೆ ಶಕ್ತಿ ಕೊಡುವಂಥ ರೀತಿಯಲ್ಲಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥ, ಸುಬ್ರಹ್ಮಣ್ಯ ಸ್ವಾಮಿ ಪ್ರಾರ್ಥನೆ ಮಾಡಿ ಎಲ್ಲರ ಮನಸ್ಸಿಗೆ ಪ್ರೀತಿಯನ್ನು ಮಾಡ್ತಕ್ಕಂಥ ಮನಸ್ಸನ್ನು ಕೊಡು ದೇವರೇ, ಯಾರಿಗೂ ದ್ವೇಷವನ್ನು ಮಾಡ್ಬೇಕು ಮನಸ್ಸನ್ನು ಕೊಡಬೇಡ ಅಂತ ಹೇಳಿ ಪ್ರಯತ್ನ ಮಾಡಿ ಎಲ್ಲರಿಗೂ ಸು- ಒಳ್ಳೇದಾಗ್ಲಿ ಅಂತ ಸಂದರ್ಭ ಪ್ರಾರ್ಥನೆ ಮಾಡಿ.
ವಿಶ್ವ ಪ್ರಸಿದ್ಧವಾದಂಥ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ನಮ್ಮ ದಾನಿಗಳಾದಂಥ ರೇಣುಕಾ ಪ್ರಸಾದ್ ಅವರು ಒಂದು ಬೆಳ್ಳಿ ರಥವನ್ನು ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಇದು ಒಂದು ಒಳ್ಳೆಯ ನಮ್ಮ ಸಂದೇಶ ನಮ್ಮ ಒಂದು ನಮ್ಮ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ. ಮತ್ತೆ ಕೂಡ ಮೊದಲೇ ಕೂಡ ಹಿಂದೆ ಹಿಂದೆ ಕೂಡ ಅವರು ಒಳ್ಳೆ ಎಜುಕೇಶನಿಸ್ಟ್ ಆಗಿ ಈ ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸವನ್ನು ಕೊಡುವಂತ ಇದು ಅದರಲ್ಲಿ ಒಟ್ಟಿಗೆ ಇದೊಂದು ಮ- ಕಾರ್ಯಕ್ರಮ ಮಾಡಿ ಇಡೀ ದೇಶಕ್ಕೆ ಒಂದು ವಿಶ್ವಕ್ಕೆ ಒಂದು ಮಾದರಿಯಾಗಿ ಒಂದು ಹೊರಹೊಮ್ಮಿದ್ದಾರೆ. ನಿಜವಾಗ್ಲೂ ಅವರಿಗೆ ನಾವು ಹೃತ್ಪೂರ್ವಕವಾದ ಧನ್ಯವಾದವನ್ನು ಸಲ್ಲಿಸ್ತೇನೆ.